ರಸ್ತೆಗಳಲ್ಲಿ ಆಕ್ಸಿಡೆಂಟ್ಗಳು ಐತಾನೆ ಹಾವೆ, ರಸ್ತೆಗಳಲ್ಲಿ ಆಕ್ಸಿಡೆಂಟ್ಗಳು ಐತಾನೆ ಹಾವೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಹೆಣ್ಮಕ್ಳು ಹೊಟ್ಟೆಗೆ ಬಟ್ಟೆಗೆ ಬಸ್ ಫೇರು ಫ್ರೀ ಮಾಡಿ 2000 ಕೊಟ್ರಿ, ರಸ್ತೆಗಳು ಪ್ಯಾಚು, ಅಳಗುಂಡಿ ನೀರು, ಆಕ್ಸಿಡೆಂಟ್ಗಳು ದಿನ ದಿನ ನಡೀತಾನೆ ಇದೆ. ನಾವ್ಯಾಕೆ ಟ್ಯಾಕ್ಸು ಕಟ್ಟಬೇಕು ನೀವು ಹೇಳಿ? ಬಡವರು ದುಡಿಯೋಕೆ ಅಂತ ಬೈಕಾರು ಎತ್ಕೊಂಡೋದ್ರೆ, ಹಳಗುಂಡಿಗೆ ಬಿದ್ದು ಕೈ ಕಾಲೋದ್ರೆ ಅವ್ ನೋಡೋರ್ಯಾರು? ಅವ್ರ ತಂದೆ ತಾಯಿ ನೋಡೋರ್ಯಾರು? ಆಕ್ಸಿಡೆಂಟ್ಗಳು ರಸ್ತೆಗಳಲ್ಲಿ ಐತಾನೆ ಹಾವೆ, ಆಕ್ಸಿಡೆಂಟ್ಗಳು ರಸ್ತೆಗಳಲ್ಲಿ ಐತಾವೆ. ರಾಮಮೂರ್ತಿ ನಗರ ಬಿಡ್ಜು ಸರ್ವಿಸ್ ರೋಡು ನೋಡಿ, ಅಳಗುಂಡಿ ಒಂದು ಕಾಲುದ್ದ ಇವೆ. ದಯವಿಟ್ಟು ಜನಗಳು ಕೇಳಬೇಕು ನೀವು, ಓಟ್ಗಳು ಒತ್ಬಿಟ್ಟು ಸುಮ್ಮನಾದರೆ ಆಗಲ್ಲ. ನಿಮ್ಮ ಮಕ್ಕಳೇ ರಸ್ತೆಗಳಲ್ಲಿ ಓಡಾಡೋದು ತಿಳ್ಕೊಳ್ಳಿ. ಪ್ರತಿಯೊಬ್ರಿಗೂ ಅನ್ಯಾಯ ಆಗಬೇಡ್ದು, ಎಲ್ಲರಿಗೂ ಒಳ್ಳೇದೇ ಆಗಲಿ ನಾನು ಬಯಸೋದು. ತಪ್ಪು ಅಲ್ಲ, ದ್ವೇಷ ಇಲ್ಲ, ಮೋಸ ಇಲ್ಲ, ನಾನು ಹೇಳೋದು ಒಳ್ಳೇದಿಕ್ಕೆ. ದಿನ ದಿನ ಆಕ್ಸಿಡೆಂಟ್ಗಳು ರಸ್ತೆಯಲ್ಲಿ ನಡೀತಾನೆ ಹಾವೆ. ಗೌರ್ಮೆಂಟು ನೋಡಿ, ರಸ್ತೆಗಳು ಹಳ್ಳಗುಂಡಿಗಳನ್ನ ಮುಚ್ಬಿಡಿ, ನೆಮ್ಮದಿಯಾಗಿ ಕೆಲಸ ಕಾರ್ಯ ಹೋಗರ್ ತೊಂದರೆನೂ ಆಗಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಕ್ಯಾಂಡಿಡೇಟ್ಗಳಿಗೆ ನೀವು ಏರಿಯಾ ಏರಿಯಾಗಳಿಗೆ ಹೇಳಿ, ಇಲ್ಲಾಂದರೆ ನೆಕ್ಸ್ಟು ಎಲೆಕ್ಷನಲ್ಲಿ ಒಬ್ಬರು ನಿಮಗೆ ಓಟ್ ಹಾಕಲ್ಲ. ದಯವಿಟ್ಟು ಒಳ್ಳೆ ಕೆಲಸ ಮಾಡಿ, ಸಾಯವರ್ಗೆ ನೆನ್ಸ್ಕೋತಾರೆ ನಿಮ್ಮನ್ನ ನೋಡಿ. ಜನಗಳು ಪ್ರೀತಿನ ಪಡಿಬೇಕು ನೀವು, ಹಣನ ಬಿಡಿ, ಇವತ್ತಿಲ್ಲ ನಾಳೆ ಬರುತ್ತೆ. ಆಕ್ಸಿಡೆಂಟ್ಗಳು ನಡೀತಾನೆ ಇದೆ, ಆಕ್ಸಿಡೆಂಟ್ಗಳು ನಡೀತಾನೆ ಇದೆ.